ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರೇ, ಈ ಸುದ್ದಿ ನೋಡಿ. ಸರ್ಕಾರಿ ಅಧಿಕಾರಿಗಳಿಗೆ ಒಂದು ನ್ಯಾಯ, ಸಾರ್ವಜನಿಕರಿಗೆ ಒಂದು ನ್ಯಾಯವೋ? ಇಂತಹ ಅಧಿಕಾರಿಯ ಮೇಲೆ ಯಾವ ಕ್ರಮ ಜರುಗಿಸ್ತೀರಿ ಅಂತ ಗ್ರಾಮಸ್ಥರ ಪ್ರಶ್ನೆ. ನೀವು ನೋಡ್ತಿರುವಂತಹ ದೃಶ್ಯಾವಳಿಗಳು ಕಂದಾಯ ಇಲಾಖೆ ಉಪ ತಹಸೀಲ್ದಾರ್ ನಾಡ ಕಚೇರಿ ಜನವಾಡದಾಗಿದೆ. ಯಾಕಪ್ಪ ಇಷ್ಟು ಪ್ರೇಮ ಪ್ರೀತಿ ಈ ಕಚೇರಿ ಮೇಲೆ ನಾಡ ಕಚೇರಿಯ ಅಧಿಕಾರಿಗೆ ಬಂತು ಅಂದ್ರೆ, ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು, ಪೌರಾಡಳಿತ ಸಚಿವರ ನೇತೃತ್ವದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಜನಸ್ಪಂದನಕ್ಕೆ ಆಗಮಿಸುವ ಅಧಿಕಾರಿಗಳಿಗೆ ನಮ್ಮ ಕಚೇರಿಯ ಸೌಂದರ್ಯ ಮತ್ತು ಸ್ವಚ್ಛತೆ ಕಾಣಿಸ್ಬೇಕು ಅನ್ನುವ ಉದ್ದೇಶದಿಂದ ಈ ಅಧಿಕಾರಿ ಏನಿದಾನಲ್ಲಪ್ಪ, ಈ ಅಧಿಕಾರಿ ಪುಟ್ಟ ಪುಟ್ಟ ಮಕ್ಕಳಿಗೆ ನಾಡ ಕಚೇರಿಯನ್ನ ಹತ್ತಿಸಿ ಆ ಕಚೇರಿಯನ್ನ ಸ್ವಚ್ಛಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇರೋದು. ಈ ನಾಡ ಕಚೇರಿಯಲ್ಲಿ ಯಾವ ಸಿಬ್ಬಂದಿಯೂ ಇಲ್ವೋ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಯಾರು ಸ್ವಚ್ಛತಾ ಕರ್ಮಿಗಳು ಇಲ್ವೋ, ಅದೆಲ್ಲವೂ ಬಿಟ್ಟು ಬಡ ಜನರ ಮಕ್ಕಳ ಜೀವನ ಜೊತೆ ಆಟ ಆಡ್ತಾ ಇರುವಂತಹ ಇಂತಹ ಅಧಿಕಾರಿಗಳಿಗೆ ಜಿಲ್ಲಾಡಳಿತ ಯಾವ ಕ್ರಮ ತೆಗೆದುಕೊಳ್ಳುತ್ತೆ, ಯಾಕೆ ಇವರು ಇಂತಹವರ ಮೇಲೆ ಕ್ರಮ ಜರುಗಿಸಲ್ಲ ಅಂತ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸ್ಥಳೀಯ ಶಾಸಕರು, ಪೌರಾಡಳಿತ ಸಚಿವರಿಗೆ ದೃಶ್ಯಾವಳಿಗಳನ್ನ ತೋರಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ತಾವು ನೋಡ್ಬೇಕು, ಈ ದೃಶ್ಯಾವಳಿಯಲ್ಲಿ ಮಕ್ಕಳು ಮೇಲ್ಗಡೆ ಹತ್ಕೊಂಡು ಮೇಲ್ಚಾವಣಿಯನ್ನ ಸ್ವಚ್ಛತೆ ಮಾಡ್ತಾ ಇರುವುದು, ಇಂಥವರ ಮೇಲೆ ಯಾವ ಕ್ರಮ ಜರುಗಿಸ್ತೀರಿ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸಿದ್ರು. ದೃಶ್ಯಾವಳಿಯನ್ನ ನೋಡಿರುವಂತಹ ಕ್ಷೇತ್ರದ ಶಾಸಕರು, ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ದೃಶ್ಯಾವಳಿಯನ್ನ ನೋಡಿ, ಏನ್ರಿ ಎಷ್ಟು ವರ್ಷವಾಯ್ತು ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದು, ನಿಮಗ್ ಅರಿವಿಲ್ವಾ, ಮಕ್ಕಳಿಗೆ ಯಾವ ರೀತಿಯಲ್ಲಿ ಈ ರೀತಿ ಕೆಲಸ ಹಚ್ತೀರಿ ಅನ್ನುವಂತ ಮಾತುಗಳನ್ನ ಆಡಿದ್ರು. ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ಕ್ರಮ ಜರುಗಿಸಿ ಅಂತ ಸೂಚನೆಯನ್ನ ನೀಡಿದ್ರು. ಜಿಲ್ಲಾಧಿಕಾರಿಗಳು ಏನೆಲ್ಲ ಹೇಳಿದ್ರು ಮತ್ತು ಜನರು ಯಾವ ರೀತಿಯಲ್ಲಿ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು ಅನ್ನೋದು, ಕಡೆಗೆ ಜಿಲ್ಲಾಡಳಿತ ಇವರ ಮೇಲೆ ಯಾವ ಕ್ರಮ ಜರುಗಿಸುತ್ತದೆ ಎನ್ನುವುದು ಕಾದು ನೋಡಬೇಕಾಗಿದೆ.
वो सीरियस एक्शन ಆಗ್ಬೇಕು.
ಅಣ್ಣ, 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 ಅಣ್ಣ,
ಪೇಪರ್ ಮೀಡಿಯಾ ಎಲ್ಲ ಸರ್ಕಾರ.
ಅಣ್ಣ, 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 ಜರ. ಜರ್.
छोटे बच्चे 10-12 साल के बच्चों के हाथ से साफ करने लगा।
Immediate action.
Next, next ಬರ್ರಿ.
ಇಟ್ಕೊಂಡು ಮಾಡ್ತಾರೆ. ಇದು ವಿಡಿಯೋ ನಮಗೆ ಒಂದು ತೋರಿಸಿದ್ದಾರೆ. ಅದರ ಮೇಲೆ ಖಂಡಿತ ನಾವು ಆ್ಯಕ್ಷನ್.
ಇನ್ನೊಂದು ಮ್ಯಾಮ್ ಇದು.
ವಿದ್ಯಾರ್ಥಿಗಳಿಗೆಲ್ಲ ತಂದು ಮ್ಯಾಲೆ ಏರ್ಸಿ ನಮ್ಮ ತಹಸೀಲ್ದಾರ್ ಸಾಬ್ರು ಅವರಿಗೆಲ್ಲ ಹುಡುಗಲಕ್ ಸಾಫ್ ಸಫಾಯಿ ಮಾಡ್ಲಕ್ ಹಚ್ಚಾರ. ಅವ್ರಿಗೆ ಏನ್ ತಿಳಿತೈತೆ ಮೇಡಮ್? 10-12 ವರ್ಷ ಹುಡುಗರೆಲ್ಲ ತಂದು ಮ್ಯಾಲೆ ಏರ್ಸತ್ತಾರ, ಅದೆಲ್ಲ ಮಾಡೋದೇನು? ಅವರು ಒಂದು DT ಅರ, ಡೆಪ್ಟಿ ತಹಸೀಲ್ದಾರ್ ಅವ್ರ ಪೋಸ್ಟ್ ತಕ್ಕಾರ, ಅವ್ರು ಮಾಡ್ಬಾರ್ದವ್ರ ಬಲ್ ಮಚ್ಕೂರೇ ಇರ್ತಾರ, ಅವ್ರ ಬಲ್ ಎಲ್ಲ ಕೆಲಸ ಮಾಡೋರೆಲ್ಲ ಇರ್ತಾರ, ಅವ್ರ ರೀತಿ ಮಾಡ್ಬೇಕಲ್ಲ ಮೇಡಮ್. ಮತ್ತು ಅದೇ ರೀತಿ ಮೇಡಮ್, ಒಂದು ಪೆನ್ಷನ್ ಮಾಡ್ಬೇಕಾದ್ರೆ ಅವರು ಎಲ್ಲ ಡಾಕ್ಯುಮೆಂಟ್ ಇದ್ರೂ ಮಾಡಲ್ಲ ಹೊಂಟ್ರಿ ಮೇಡಮ್. ಗರೀಬ್ ಜನರು ಭಾಳ ಸತಸ್ಲತ್ತಾರ ಮೇಡಮ್. ಒಂದು ಅಂಶಳಿನೂ ಮಾಡಲ್ಲ ಹೊಂಟ್ರ, ಬಾರ್ ಬಾರ್ ರಿಜೆಕ್ಟ್ ಮಾಡತ್ತಾರ. ಏನೋ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಮಗನಿಗೆ ಇನ್ಕಮ್ ಕಮ್ ಕೊಡ್ಲತ್ತಾರ, 50, 55,000, 45,000. ನಮ್ಮಂತ ಗರೀಬ್ ಜನಕ್ಕೆ ಪೂರ ಒಂದೊಂದು ಲಕ್ಷ, 2-2 ಲಕ್ಷ ರೂಪಾಯಿ ಕೊಡ್ಲತ್ತಾರ. ನಾ ಈಗ ಆಲ್ರೆಡಿ ನೋಡೀನಿ madam, government income madam, caste income ರೀ. ಆಲ್ರೆಡಿ ಗೌರ್ಮೆಂಟ್ ಎಂಪ್ಲಾಯ್ ಏನಾರಿ ಅವ್ರು ಅಪ್ಪವ್ರ ಡಿಪಾರ್ಟ್ಮೆಂಟ್ ಅಲ್ಲಿ ಡ್ಯೂಟಿ ಅದ ರೀ ಮೇಡಮ್. ಅವನಿಗೆ 45,000 ರೂಪಾಯಿ ಇನ್ಕಮ್ ಕೊಟ್ಟಾರ್ರಿ. ಕೂಲಿ ಕಾರ್ಮಿಕರು ಅವ್ರ ತಂದೆ ತಾಯಿ ಹೊಲ್ದಾಗ ಕೆಲಸ ಮಾಡ್ತಾರ, ಅವ್ರಿಗೆ 2-2 ಲಕ್ಷ ರೂಪಾಯಿ ಇನ್ಕಮ್ ಕೊಡ್ಲತ್ತಾರ ಮೇಡಮ್. ಯಾವ ರೀತಿಲಿ ಕೊಡ್ಲತ್ತಾರ? ಅವ್ರ ಹಿಂದ್ ಪ್ರಾಪರ್ಟಿ ಇಲ್ಲ, ಅವ್ರಿಗೆ ಉದ್ಯೋಗ ಇಲ್ಲ, ಇದೇ ರೀತಿ ಕೂಡ ತಪ್ಪಿಲ್ಲ. ಮತ್ತ ಅವ್ರು ಒಂದು ಪೆನ್ಷನ್ ಮಾಡಲ್ಲ ಹೊಂಟ್ರ. ಅವ್ರು ನಮ್ಮ ಊರಿಗೆ ವಜ್ಜಾಗ್ಯಾರ ಅವ್ರು ನಮ್ಮ ಊರಿಗೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.